Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಒಂದು ಮಗುವಿನ ಬರ್ಡೇಗೆ ನನಗೆ ಆರ್ಡ್ರ್ ಸಿಕ್ಕಿತ್ತು. ಹಂಗಾಗಿ ಇವತ್ತು ಸ್ವಲ್ಪ ವೆರೈಟಿ ಫುಡ್ಗಳನ್ನು ಮಾಡ್ತಾಯಿದ್ದೀನಿ. ಅದ್ರ ಜೊತೆ ನನಗೆ ಸ್ವಲ್ಪ ರಾಜ್ಮಾ ಮತ್ತು ಚೆನ್ನ ಮಸಾಲ ಇದೆಲ್ಲ ಆರ್ಡ್ರ್ ಬಂದಿತ್ತು. ಮೊದಲಿಗೆ ಇದನ್ನೆಲ್ಲ ತಯಾರಿ ಮಾಡ್ಕೊತೀನಿ. ಅದಾದಮೇಲೆ ಮಶ್ರೂಮ್ ಬಿರಿಯಾನಿ ಇದೆ, ಚಿಕನ್ ಬಿರಿಯಾನಿ ಇದೆ. ಇವತ್ತು ನನ್ನ ಮನೆ ಹತ್ರ ಹೋಟೆಲ್ಗಳೆಲ್ಲ ಏನಿದೆ ಅಲ್ಲಿ ಸ್ವಲ್ಪ ರಾಜ್ಮಾ ಚೆನ್ನ ಇದೆಲ್ಲ ಸ್ವಲ್ಪ ಸಿಗೋದಿಲ್ಲ. ಹಂಗಾಗಿ ಜಾಸ್ತಿ ನನಗೆ ಇದೆಲ್ಲ ಆರ್ಡ್ರ್ ಬರುತ್ತೆ. ಯಾಕೆಂದರೆ ನಾರ್ತ್ ಇಂಡಿಯನ್ ಫುಡ್ ಅಲ್ವಾ, ಅದಕ್ಕೋಸ್ಕರ ನನ್ನ ಮನೆ ಹತ್ರ ಸ್ವಲ್ಪ ಅಪಾರ್ಟ್ಮೆಂಟ್ಗಳ ಹತ್ರ ಇರೋದ್ರಿಂದ ಜಾಸ್ತಿ ನಾರ್ತ್ ಇಂಡಿಯನ್ ಫುಡ್ಗಳು ಕೂಡ ನನಗೆ ಆರ್ಡ್ರ್ ಬರುತ್ತೆ. ಈಗ ಮೊದಲಿಗೆ ಚೆನ್ನ ಎಲ್ಲ ಬೇಯಲಿಕ್ಕೆ ಇಟ್ಕೊತೀನಿ. ಇದೆಲ್ಲ ಆದಮೇಲೆ ನನಗೆ ನೋಡಿ ಶಾಹಿ ಪನ್ನೀರ್ಗೆ ಬೇಕಾದಂಥ ಈ ಮಸಾಲೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಸಂಪೂರ್ಣವಾಗಿ ತಣ್ಣಗಾಗಬೇಕು, ಇದನ್ನೆಲ್ಲ ರುಬ್ಕೋಬೇಕು. ಹೆಚ್ಚಿನ ಕ್ವಾಂಟಿಟಿಲಿ ನಾನು ಶಾಹಿ ಪನ್ನೀರನ್ನ ಮಾಡ್ಕೊತಾ ಇದ್ದೀನಿ. ಪನ್ನೀರನ್ನ ನಾನಿಲ್ಲಿ 1 kg paneer ಮಾಡ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡಿದಂಥ ಪನ್ನೀರ್ ಇದು. ನಾನು ಹೊರಗಡೆಯಿಂದ ಪನ್ನೀರನ್ನ ತರೋದಿಲ್ಲ, ಅದು ನನಗೆ ಸೆಟ್ ಆಗಲ್ಲ. ಹಂಗಾಗಿ ನಾನು ಮನೆಯಲ್ಲೇ ಪನ್ನೀರನ್ನು ಕೂಡ ಮಾಡ್ಕೊತೀನಿ. ಇದು 1 kg mushroom, 1 kg ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ ಕ್ಲೀನ್ ಮಾಡಿ. ಇದು 1 kg ಇದೆ. ಇದರಲ್ಲಿ ನಾನು ಮಶ್ರೂಮ್ ಬಿರಿಯಾನಿ ಮಾಡ್ಕೋಬೇಕು. ಪನ್ನೀರ್ ಮಾತ್ರ ತುಂಬ ಚೆನ್ನಾಗಿ ಇವತ್ತು ಸೆಟ್ಟಾಗಿತ್ತು. ನನಗೆ ನಿನ್ನೆನೇ ಅವ್ರು ಆರ್ಡ್ರ್ ಕೊಟ್ಟಿದ್ದರಿಂದ ನಾನು ರಾತ್ರಿ ಮಲಗೋದ್ಕಿಂತ ಮುಂಚೆನೇ ಪನ್ನೀರೆಲ್ಲ ಮಾಡಿಟ್ಟಿದ್ದೆ. ಹಂಗಾಗಿ ಚೆನ್ನಾಗಿ ಸೆಟ್ಟಾಗಿತ್ತು, ಏನೂ ಬಿಟ್ಕೊತಾ ಇಲ್ಲ, ಹೊಡಿತಾ ಇಲ್ಲ. ಇದ್ರ ಜೊತೆ ನನಗೊಂದು ಫಿಲ್ಟರ್ ಕಾಫಿ ಕುಡಿಲೇಬೇಕು, ಹಂಗಾಗಿ ಒಂದು ಕಾಫಿ ಮಾಡ್ಕೊತೀನಿ. ಅದಾದಮೇಲೆ ಸ್ವಲ್ಪ ಕೆಲಸಗಳನ್ನು ಶುರು ಮಾಡಿ ಬೇಗ ಬೇಗ ಕೆಲಸ ಮಾಡೋದಕ್ಕೆ ನನಗೂ ಕೂಡ ಹುಮ್ಮಸ್ಸು ಬರುತ್ತೆ. ಇಲ್ಲಾಂದರೆ ಒಲೆ ಮುಂದೆ ಸಂಜೆ ತನಕ ಇರಬೇಕು ನಾನು. ನೋಡಿ ಇಲ್ಲಿ ಅದ್ರ ಜೊತೆ ನನಗೆ ಒಂದು ಆನ್ಲೈನ್ ಆರ್ಡ್ರ್ ಬಂತು, ಪನ್ನೀರ್ ಬಿರಿಯಾನಿ ಮತ್ತು ವೆಜ್ ಮೋಮೋಸ್ ಅಂತ ಆರ್ಡ್ರ್ ಬಂತು. ಹಂಗಾಗಿ ಅದನ್ನು ಕೂಡ ಕಂಪ್ಲೀಟ್ ಮಾಡಬೇಕಾಯ್ತು. ಅದನ್ನು ಕೂಡ ನೀಟಾಗಿ ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ಅವ್ರಿಗೆ ಮಿಯೋನಿಸ್ ಬೇಡವಂತೆ, ಹಂಗಾಗಿ ಜಾಸ್ತಿ ಚಟ್ನಿ ಕೊಡಿ ಅಂತ ಹೇಳಿದರು. ನಾನೊಂದು ಬಾಕ್ಸಲ್ಲಿ ಚಟ್ನಿನ ಹಾಕಿ ಕೊಡ್ತಾಯಿದ್ದೀನಿ. ಇದು ಅವರ ಒಂದೇ ಮನೆಗೆ ಪೂರ ಆರ್ಡ್ರ್ ಇತ್ತು. ಯಾವಾಗಲೂ ಒಮ್ಮೆ ಬರುತ್ತೆ ನನಗೆ zomato swiggy ನಲ್ಲಿ ಆರ್ಡ್ರು. ಇತ್ತೀಚೆಗೆ ಗೊತ್ತಿಲ್ಲ ಏನು ಪ್ರಾಬ್ಲಮ್ಮು ಅಂತ. ನಾನು ಅಷ್ಟಾಗೇನು ಕೆದ್ಕೋದಕ್ಕೆ ಹೋಗಲ್ಲ, ಯಾಕೆಂದರೆ ನನಗೆ ಅಷ್ಟೊಂದೇನು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಬಂದಷ್ಟೇ ಬರಲಿ, ನನಗೆ ಆಫ್ಲೈನ್ ಆರ್ಡ್ರ್ ಇದೆಯಲ್ಲ ಅಂತ ಅಂದ್ಕೊಂಡು ನನ್ನ ಕೆಲಸನ ನಾನು ಮಾಡ್ತಾಯಿದ್ದೀನಿ. ಈಗ ವೆಜ್ ಆಯಿತು, ನಾನ್ ವೆಜ್ ಕಡೆ ಬಂದಿದ್ದೀನಿ. ಈಗ ನಾನ್ ವೆಜ್ ಮಾಡೋ ಟೈಮಲ್ಲಿ ನಾನು ವೆಜ್ ಕಡೆ ಯಾವುದೇ ಪದಾರ್ಥನೂ ನಾನು ಮುಟ್ಟೋದಿಲ್ಲ ಸ್ನೇಹಿತರೆ. ಯಾಕೆಂದರೆ ನಾವು ತುಂಬ ನೋಡ್ತೀವಿ ಆ ಥರ ಊಟ ಎಲ್ಲ ನಾವು ಎಲ್ಲ ವಾರಗಳಲ್ಲೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ನನ್ನ ಸ್ನೇಹಿತರೊಬ್ಬರು ಕೇಳ್ತಾಯಿದ್ರು, ನಾವು ಬಿರಿಯಾನಿ ಮಾಡಿದ್ವಿ ನಿಮ್ಮ ವಿಡಿಯೋ ನೋಡಿಕೊಂಡು, ಆದರೆ ನೀವು ಕೊಡೋ ಬಿರಿಯಾನಿ ಟೇಸ್ಟ್ ಬಂದಿಲ್ಲ ಅಂತ. ಅವ್ರಿಗೋಸ್ಕರ ನಾನು ಚಿಕನ್ ಮ್ಯಾರಿನೇಟ್ ಮಾಡುವಂಥ ವಿಧಾನನ ತೋರಿಸ್ತಾ ಇದ್ದೀನಿ. ಚಿಕನ್ನ ಅರ್ಧ ಗಂಟೆ ಮುಂಚೆನೇ ತೊಳೆದು ನೀರನ್ನ ಸೋರಾಕಿಡಬೇಕು, ಯಾಕೆಂದರೆ ನೀರು ಚೆನ್ನಾಗಿ ಸೋರ್ಕೋಬೇಕು. ಈಗ ಮೊದಲಿಗೆ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಚಿಕನ್ಗೆ. 1 ಟೇಬಲ್ ಸ್ಪೂನ್ ಆಗುವಷ್ಟು, ದೊಡ್ಡ ಟೇಬಲ್ ಸ್ಪೂನಲ್ಲ, 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. 1 ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥ ಬಿರಿಯಾನಿ ಪೌಡ್ರು 1 ಟೇಬಲ್ ಸ್ಪೂನ್ ಆಗುವಷ್ಟು, ಬರ್ತಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಖಾರ ನಿಮ್ಮ ರುಚಿಗೆ ಅನುಗುಣವಾಗಿರಲಿ. ನಾವು ಇಲ್ಲಿ ಖಾರ ಸ್ವಲ್ಪ ಕಮ್ಮಿ ಇದೆ, ಅದಕ್ಕೋಸ್ಕರ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು 2 ಚಮಚ ಆಗುವಷ್ಟು ಬಳಸ್ಕೊತಾ ಇದ್ದೀನಿ. ಇನ್ನು ಎಕ್ಸ್ಟ್ರಾ ಏನಪ್ಪ ಅಂದರೆ ಪುದೀನ ಪೌಡ್ರ್ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನಿಮಗೆ ಸೊಪ್ಪು ಸಿಕ್ಕಿದ್ರೆ ಅದೇ ಉತ್ತಮ. ನನಗೆ ಸೊಪ್ಪು ಸಿಗಲ್ಲ ಒಂದೊಂದು ಸಲ, ಅದಕ್ಕೋಸ್ಕರ ಪುದೀನ ಪೌಡ್ರನ್ನ ಮಾಡಿಟ್ಕೊತೀನಿ. ಪುದೀನ ಸೊಪ್ಪನ್ನ ಚೆನ್ನಾಗಿ ಒಣಗಿಸಿ ಮಿಕ್ಸಿಲಿ ಆಡಿಸಿ ಇಟ್ಕೊತೀನಿ. ಇದು ಕೂಡ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ನಾನೇನು ಎಕ್ಸ್ಟ್ರಾ ಹಾಕಲ್ಲ. ನನಗೆ ಎಷ್ಟೋ ಜನ ಹಂಗೆ ಹೇಳ್ತಾರೆ, ನೀವು ಕೊಡೋ ಬಿರಿಯಾನಿ ಟೇಸ್ಟ್ ಇರಲಿಲ್ಲ ರೇಖಾ, ನಾನು ಮಾಡಿದ್ದೆ ಮನೇಲಿ ಅಂತಾರೆ. ನನ್ನ ಹತ್ರ ಬಿರಿಯಾನಿ ತೊಗೊಳ್ಳೋರು ಎಷ್ಟೋ ಜನ ನನಗೆ ಹೇಳ್ತೀರಾ, ಹೇಳ್ಕೊಡ್ತೀರಾ, ನೀವು ಹೆಂಗೆ ಬಿರಿಯಾನಿ ಮಾಡ್ತೀರಾ ಅಂತ, ಪೀಸೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಿಜ ಇಷ್ಟೇ ಕಣ್ರಿ, ನಿಂಬೆ ರಸ ಹಿಂಡ್ತಾ ಇದ್ದೀನಿ ಅರ್ಧ ಹೋಳು. ಏನು ಮುಚ್ಚು ಮರೆ ಇಲ್ಲ, ನೀವು ಕಲಿತು ನೀವು ಮನೇಲಿ ಮಾಡ್ಕೊಂಡು ತಿಂದರೆ ಅದು ನನಗೆ ಭಾಳನೇ ಖುಷಿಯಾಗುತ್ತೆ. ಚೆನ್ನಾಗಿತ್ತು ಅಂತ ನೀವು ಹೇಳಿದ್ರೆ ನನಗೆ ಅಷ್ಟೇ ಸಾಕು, ನನಗಿನ್ನೇನು ಬೇಡ. ಈ ರೀತಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆಗಳ ಕಾಲ ಚೆನ್ನಾಗಿ ನೆನೆಲಿಕ್ಕೆ ಬಿಡ್ತೀನಿ. ಟೈಮ್ ಇದೆ ನಿಮ್ಮ ಹತ್ರ ಅಂತ ಅಂದರೆ 1 ಗಂಟೆಗಳ ಕಾಲ ಬಿಟ್ಬಿಡಿ, 1-1.5 ಗಂಟೆಗಳ ಕಾಲ ಇಟ್ಟರು ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಅದನ್ನ ಮ್ಯಾರಿನೇಟ್ ಮಾಡಿದ ತಕ್ಷಣವೇ ಮಾಡೋಕ್ಕೋಗಬೇಡಿ. ಅದು ಚೆನ್ನಾಗಿ ಎಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಪೀಸ್ ತಿನ್ನುವಾಗ ಸಪ್ಪೆ ಅಂತ ಅನಿಸೋದಿಲ್ಲ ಬಿರಿಯಾನಿಲಿ. ನಾನಿಲ್ಲಿ ಹೈದ್ರಾಬಾದಿ ದಮ್ ಬಿರಿಯಾನಿಗೆ ತೋರಿಸ್ತಾ ಇರೋದು. ಗ್ರೀನ್ ಬಿರಿಯಾನಿ, ನಾವು ಕರ್ನಾಟಕ ಸ್ಟೈಲ್ ಗ್ರೀನ್ ಬಿರಿಯಾನಿಗೂ ಕೂಡ ಇದೇ ರೀತಿ ಮ್ಯಾರಿನೇಟ್ ಮಾಡಿ ಇಟ್ಕೊತೀನಿ. ಆದರೆ ಅದಕ್ಕೆ ನಾವು ಬಿರಿಯಾನಿ ಪೌಡ್ರನ್ನ ಬಳಸೋದಿಲ್ಲ. ಅದೇ ಟೈಮಲ್ಲಿ ನನಗೆ ಮತ್ತೆ ಅರ್ಧ kg chicken biryani order ಬಂತು. ನಾನು kg ಲೆಕ್ಕದಲ್ಲಿ ಬಿರಿಯಾನಿಗಳನ್ನು ಮಾಡಿ ಕೊಡ್ತೀನಿ. ಹಂಗಾಗಿ ನೋಡಿ, ಮತ್ತೆ ನನಗೆ ಅರ್ಧ kg chicken biryani order ಬಂದಿದ್ದ ಕಾರಣ ನಾನು ಮತ್ತೆ ಅದೇ ರೀತಿ ಮ್ಯಾರಿನೇಟ್ ಮಾಡಿ ಇಡ್ತಾಯಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಒಂದೇ ಸಲ ಆರ್ಡ್ರುಗಳು ಬರಲ್ಲ, ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಬರ್ತಾನೆ ಇರುತ್ತೆ. ಇದೆಲ್ಲ ಆಫ್ಲೈನ್ ಆರ್ಡ್ರು ನನಗೆ. ಈಗ ಆನ್ಲೈನಲ್ಲಿ ಕೂಡ ಶುರು ಮಾಡಿದ್ದೀನಿ.
1 kg chicken biryani ಮಾಡಿಕೊಡೋದು. ಇನ್ನು ಯಾವುದೋ ಆರ್ಡ್ರು ಬಂದಿಲ್ಲ ನನಗೆ, ಬಂದರೆ ನೋಡ್ತೀನಿ, ಬಂದರೆ ಖಂಡಿತ ನಾನು ನೀಟಾಗಿ ಮಾಡಿಕೊಡ್ತೀನಿ. ಪ್ರೀ ಆರ್ಡ್ರು ನಾನು ಇಟ್ಟಿರೋದು ನನ್ನ swiggy ಮತ್ತು zomato ದಲ್ಲಿ ಇಟ್ಟಿರೋದು ನಾನು. ಈ ರೀತಿ ಚೆನ್ನಾಗಿ ಪೌಡ್ರುಗಳನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಬಿಡ್ತೀನಿ. ನೋಡಿ, ಚಿಕನ್ ದಮ್ ಬಿರಿಯಾನಿನ ಮಾಡಿದ್ದೀನಿ. ದಮ್ ಹಾಕೋದಕ್ಕಿಂತ ಮುಂಚೆ ಇದನ್ನು ಲಿಡ್ ಕ್ಲೋಸ್ ಮಾಡೋದಕ್ಕಿಂತ ಮುಂಚೆ ಇದನ್ನು ವೀಡಿಯೋ ಮಾಡಿಕೊಂಡೆ. ಯಾಕೆಂದರೆ ಇದನ್ನು ಲಿಡ್ ಕ್ಲೋಸ್ ಮಾಡಿದ ಮೇಲೆ ತೆಗೆಯೋದಿಲ್ಲ, ಕಸ್ಟಮರೇ ತೆಗಿಬೇಕು ಅವ್ರ ಮನೇಲಿ ಇದನ್ನು. ಯಾಕೆಂದರೆ ನಾನಿಲ್ಲೇನು ಓಪನ್ ಮಾಡೋದಿಲ್ಲ. ನೋಡಿ, ಇದು ವೆಜ್ ಬಿರಿಯಾನಿ ಆರ್ಡ್ರ್ ಬಂದಿತ್ತು, ಹಂಗಾಗಿ ವೆಜ್ ಬಿರಿಯಾನಿ ಮಾಡಿದೆ. ಅದಾದಮೇಲೆ ಮಶ್ರೂಮ್ ಬಿರಿಯಾನಿ ಆರ್ಡ್ರ್ ಬಂದಿತ್ತು, ಅದನ್ನು ಕೂಡ ಮಾಡಿದೆ. ಇದು ಇನ್ನೊಂದು ಬಿರಿಯಾನಿ ಮಾಡಿದೆ ನಾನು ಲಾಸ್ಟಲ್ಲಿ, ಅರ್ಧ kg biryani ಅದು. ಈ ಕಸ್ಟಮರು ತುಂಬ ದೂರದಿಂದ ನನಗೆ ಆರ್ಡ್ರ್ ಕೊಟ್ಟಿದ್ದರು, ಹಂಗಾಗಿ ನಾನು ಇವ್ರಿಗೆ ಡಿಸ್ಪೋಸಿಬಲ್ ಬಾಕ್ಸಲ್ಲೇ ಕೊಡಬೇಕಾಗುತ್ತೆ, ಹಂಗಾಗಿ ನಾನು ಓಪನ್ ಮಾಡಿದೆ. ಮನೆಯಿಂದ 2 ಕಿಲೋಮೀಟ್ರ್ ದೂರ ಇದ್ದರೆ ನಾನು ಮಾಡಿದಂಥ ಕಡಾಯಿನಲ್ಲೇ ನಾನು ಅವ್ರಿಗೆ ಊಟನ ಪಾರ್ಸೆಲ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you so much video ನೋಡಿದ್ದಕ್ಕೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.